ಕಾರ್ಮಿಕ ಪತ್ರಕರ್ತರ ಸಂಘದ ಧ್ವನಿ ಸಂಘಟನೆಯ ಈ ಒಂದು ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭಕ್ಕೆ ಇವತ್ತಿನ ದಿನ ಚಾಲನೆ ನೀಡ್ತಾ ಇರುವಂತಹ ಎಲ್ಲರ ಜೋರಾದ ಚಪ್ಪಾಳೆ ಮೂಲಕ. ಧನ್ಯವಾದಗಳು ಸರ್. ಕಾರ್ಯಕ್ರಮದ ಅಂಗವಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತೇಳಿ ರಾಜ್ಯಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಭಟ್, ಶ್ರೀಮತಿ ಐಶ್ವರ್ಯ ತಾಲೂಕೋಟಿ, ಜಿಲ್ಲಾ ವರದಿಗಾರರು, ಉದಯಕಾಲ. ಇದ್ದು ಉದಯಕಾಲ ಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿ ತಮ್ಮದೇ ಆದಂತಹ ಶೈಲಿಯಲ್ಲಿ ಇಡೀ ಜಿಲ್ಲೆಯ ಚಿತ್ರಣವನ್ನೇ ಹಗಲಿರುಳು ಶ್ರಮಿಸ್ತಾ ಇರುವ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ನಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಭಾರ್ಗವಿ ಬರ್ರಿ, ಭಾರ್ಗವಿ. ಅತ್ಯುತ್ತಮ ವರದಿಯ ಮೂಲಕ ಈ ಜಿಲ್ಲೆಯ ಚಿತ್ರಣವನ್ನು ಬಿಂಬಿಸುವ ಮೂಲಕ ಅತ್ಯುತ್ತಮ ಸುದ್ದಿ ಮಾಡ್ತಾ ಇರುವಂತಹ ಸುನೀಲ್ ಭಾಸ್ಕರ್ ಅವರಿಗೂ ಹಾಗೂ ಶ್ರೀಮತಿ ಐಶ್ವರ್ಯ ತಲಕೋಟಿ ಮೇಡಮ್ ಅವರಿಗೂ ನಾವು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಮಾನ್ಯ ಶಾಸಕರಿಗೂ ಹಾಗೂ ಪೂಜ್ಯರಿಗೂ ಕೂಡ ಹಾಗೂ ಅಧಿಕಾರಿ ವರ್ಗದವರಿಗೂ ಕೂಡ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಸಂಧ್ಯಾಕಾಲ ಪತ್ರಿಕೆಯ ತಾಲೂಕಾ ವರದಿಗಾರರಾಗಿ ಹಾಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂತಹ ಮಾನ್ಯ ಶಾಸಕರಿಗೂ ಹಾಗೂ ಪರಮ ಪೂಜ್ಯರುಗಳಿಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶ್ರೀಧರ್ ಬಿಜ್ಜರಿಗೆ
ಕರ್ನಾಟಕದ ಇತಿಹಾಸದಲ್ಲೇ ಇಂಥದೊಂದು ದೊಡ್ಡ ದರೋಡೆ, ಅದನ್ನ ಕೆಲವೇ ದಿನಗಳಲ್ಲಿ ತ್ವರಿತಗತಿಯಲ್ಲಿ ಕಳ್ಳರನ್ನ ಹಿಡಿದು ಎಡೆಮುರಿ ಕಟ್ಟಿ ಅವರನ್ನ ಈ ಬಡವರ ಬಂಗಾರ ಏನೋ ಕಳ್ಳತನ ಮಾಡಿದ್ರು ಅವರ ಡಿಪಾರ್ಟ್ಮೆಂಟ್ ಮಾಡಿದ ಲಕ್ಷ್ಮಣ್ ನಿಂಬರ್ ಸರ್ಗೂ ಮತ್ತು ರಮಣಗೌಡ ಸರ್ ಕೂಡ ಅಷ್ಟೇ ಆ ಹಗಲು ರಾತ್ರಿ ಅವ್ರ ಮನೆಗೆ ಹೋಗದೆ ಕೂಡ ಆ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಸಂದರ್ಭದಲ್ಲಿ ನಾವು ಈ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೀವಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ದ್ವನಿ ಸಂಘದಿಂದ. ದಯಮಾಡಿ ಸರ್ ಈ ಅಭಿನಂದನಾ ಪತ್ರವನ್ನ ಸೈ ಓಕೆ. ಹಾಗಾಗಿ ಶ್ರಮ ಪಟ್ಟಿರ್ತಂತ ರಾಮನಗೌಡ ಸರ್ ಕೂಡ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ. ಅವರು ಕೂಡ ಮತ್ತು ಅವರ ಸಿಬ್ಬಂದಿ, ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ.
ಧನ್ಯವಾದಗಳು ಸರ್. ಸನ್ಮಾನವನ್ನು ಸ್ವೀಕರಿಸಿದಂತ ಶಿವಾನಂದ ಭಜಂತ್ರಿ ಸರ್ ಹಾಗೂ ಸನ್ಮಾನವನ್ನು ನೆರವೇರಿಸಿದಂತ ಎಲ್ಲ ಮಹನೀಯರಿಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳು.